ಹಲೋ, ನಮಸ್ತೆ ಎಲ್ರಿಗೂ. ಮುಖದ ಮೇಲಿರುವಂತಹ ಮೊಡವೆ ಕಲೆಗಳಿರ್ಬೋದು ಅಥವಾ ಭಂಗು ಮಾರ್ಕ್ಗಳಿರ್ಬೋದು, ಇದೆಲ್ಲದನ್ನು ಕಮ್ಮಿ ಮಾಡಲಿಕ್ಕೆ ಒಂದು ಅದ್ಭುತವಾಗಿರುವಂಥ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನ ಏನಂತಂದ್ರೆ ಅಲ್ಲಿ ಇಲ್ಲಿ ನೋಡ್ಬಿಟ್ಟು ಓದ್ಬಿಟ್ಟು ಹೇಳ್ತಾ ಇರೋದಲ್ಲ, ನನ್ನ ಸ್ವಂತ ಎಕ್ಸ್ಪೀರಿಯನ್ಸಿಂದ, ಅಂದರೆ ನಾನು ಇದನ್ನ ಟ್ರೈ ಮಾಡಿ ನಿಮಗೆ ಹೇಳ್ತಾ ಇರುವಂಥದ್ದು. ತುಂಬ ಟೈಮ್ ಹಿಂದೆ ಅಂದರೆ ಮುಖದಲ್ಲಿ ನಂದು ತುಂಬ ಪಿಂಪಲ್ ಮಾರ್ಕ್ಸ್ ಇತ್ತು. ಸೊ ಆವಾಗ ನಾನು ಇದನ್ನ ಟ್ರೈ ಮಾಡಿದ್ದೇನೆ. ಅವಾಗಂತಲ್ಲ, ನಾನು ಇದನ್ನ ರೆಗ್ಯುಲರ್ ಆಗಿ ನಾನು ಉಪಯೋಗ ಮಾಡ್ತಾನೆ ಇರ್ತೇನೆ. ಇದನ್ನ ನಾನಂತೆಲ್ಲ ತುಂಬ ಜನ ಉಪಯೋಗ ಮಾಡ್ತಾರೆ. ಇದ್ರ ಬಗ್ಗೆ ನಿಮಗೇನು ಗೊತ್ತಿರುತ್ತೆ. ತುಂಬಾ ಸಿಂಪಲ್, ತುಂಬಾ ಸಿಂಪಲ್ ಆಗಿರುವಂಥ ಮನೆಮದ್ದು. ತುಂಬ ಹಿಂದಿನ ಕಾಲದಿಂದಲೂ ನಮ್ಮ ಅಜ್ಜಿಯಂದಿರೆಲ್ಲ ಉಪಯೋಗ ಮಾಡ್ತಾ ಇದ್ರು ಇದನ್ನ. ಇನ್ನೊಂದೇನು ಅಂತಂದರೆ, ಇವಾಗ ಕೂಡ ಈ ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ಸ್ ಬರುತ್ತಲ್ವ, ಬ್ಯೂಟಿ ಪ್ರಾಡಕ್ಟ್ಸ್ ಅಥವಾ ಈ ಕ್ರೀಮ್ಗಳೆಲ್ಲ ಬರುತ್ತಲ್ವ, ಅದರಲ್ಲೂ ಇದನ್ನ ಉಪಯೋಗ ಮಾಡ್ತಾರೆ. ಎಷ್ಟೇ ದೊಡ್ಡ ಸೆಲೆಬ್ರಿಟೀಸ್ ಆದರೂ ಇದನ್ನ ಉಪಯೋಗ ಮಾಡೇ ಮಾಡಿರ್ತಾರೆ. ನಾನು ಹೇಳಿದಾಗ ನಿಮ್ಗೆ ಗೊತ್ತಿರ್ಬೋದು ಇದು ಏನು ಅಂತ. ತುಂಬಾ ಸಿಂಪಲ್ ಆಗಿರುವಂಥದ್ದು. ಏನಂತಂದರೆ ನಮಗೆ ಎರಡೇ ಎರಡು ವಸ್ತು ಬೇಕಾಗಿರೋದು, ಕಡಲೆ ಹಿಟ್ಟು ಮತ್ತು ಹಾಲು, ಇಷ್ಟೇ ಸಾಕು. ಇದನ್ನ ಯಾವ ಥರ ಉಪಯೋಗ ಮಾಡೋದು ಅಂತ ಹೇಳ್ತೀನಿ. ತುಂಬ ಸಿಂಪಲಾಗಿ ಉಪಯೋಗ ಮಾಡುವಂಥದ್ದು ಏನಂತಂದರೆ, ಬರ್ರಿ ಒಂದು ಚಮಚದಷ್ಟು, ಒಂದು ಚಿಕ್ಕ ಚಮಚದಷ್ಟು ಕಡಲೆ ಹಿಟ್ಟಿದ್ರೆ ಸಾಕು. ಹಾಗೆಯೇ ಒಂದು ಸ್ವಲ್ಪ ಹಾಲು, ಒಂದು 4 ಚಮಚದಷ್ಟು ಹಾಲನ್ನು ತಗೊಳ್ಳಿ. 3ರಿಂದ 4 ಚಮಚದಷ್ಟು ಹಾಲಿಗೆ ಒಂದು ಅರ್ಧ ಚಮಚದಷ್ಟು ಕಡಲೆ ಹಿಟ್ಟು ಸಾಕು. ನಾವು ಕಡಲೆ ಹಿಟ್ಟನ್ನು ಕೆಲವೊಂದು ಸರಿ ಫೇಸ್ ಪ್ಯಾಕ್ ಥರ ಉಪಯೋಗ ಮಾಡ್ತೀವಲ್ವ, ದಪ್ಪ ಪೇಸ್ಟ್ ಥರ ಮಾಡಿ ಮುಖಕ್ಕೆ ಹಚ್ತೀವಲ್ವ, ಆ ಥರ ಹಚ್ಚುವಂಥದ್ದಲ್ಲ. ಒಂದು 2-3 ಚಮಚ ಹಾಲಿಗೆ ಒಂದು ಅರ್ಧ ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕಿ ಅದನ್ನ ಕಲಿಸ್ಕೋಬೇಕು. ಕಲಿಸ್ಕೊಂಡು ಲೈಟಾಗಿ ಲೇಪ ಥರ, ಲೈಟಾಗಿ ಅಂದರೆ ತುಂಬ ಲೈಟಾಗಿರುತ್ತೆ, ಅದನ್ನ ಹಚ್ಕೊಳ್ಳುವಂಥದ್ದು. ಸಾಯಂಕಾಲ ಹಚ್ಕೊಂಡ್ರೆ ಒಂದು ಅಟ್ಲೀಸ್ಟ್ ಒಂದು 15 ನಿಮಿಷ ನೀವು ಬಿಡಬೇಕು, ಕಾಲು ಗಂಟೆ ಬಿಟ್ಟರೆ ಸಾಕು. ಅದು ಕಂಪ್ಲೀಟಾಗಿ ಅಂದರೆ ಕಂಪ್ಲೀಟಾಗಿ ಮುಖಕ್ಕೆ ಹಚ್ಕೋಬೇಕು. ಅದಾದ ನಂತರ ಕಾಲು ಗಂಟೆ ಆದ ನಂತರ ಲೈಟಾಗಿ ಮುಖನ ಸ್ಕ್ರಬ್ ಮಾಡಿ ತೊಳಿಬೇಕು. ಅಂದರೆ ತುಂಬ ತಿಕ್ಕಿ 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 ತೊಳೆಯೋದಲ್ಲ, ಲೈಟಾಗಿ ಸ್ವಲ್ಪ ನೀರನ್ನು ತಾಗಿಸ್ಕೊಂಡು ಮುಖಕ್ಕೆಲ್ಲ ಹಾಕ್ಕೊಂಡು ಲೈಟಾಗಿ ಸ್ಕ್ರಬ್ ಮಾಡಿ ತೊಳೆದು, ಅಂದರೆ ಉಗುರು ಬೆಚ್ಚಗಿನ ನೀರಲ್ಲಿ ತೊಳೆದರೆ ಸಾಕು. ಮುಖಕ್ಕೆ ಯಾವುದೇ ಕಾರಣಕ್ಕೆ ನೀವು ತುಂಬ ಬಿಸಿ ನೀರನ್ನು ಉಪಯೋಗ ಮಾಡಬಾರ್ದು, ಸ್ಕಿನ್ ಹಾಳಾಗುತ್ತೆ. ಅಂದರೆ ಮುಖಕ್ಕೆ ಅಂತಲ್ಲ, ನಾವು ಸ್ನಾನ ಮಾಡಲಿಕ್ಕೆ ಕೂಡ ತುಂಬ ಬಿಸಿಯಾಗಿರುವಂಥ ನೀರನ್ನು ಉಪಯೋಗ ಮಾಡಬಾರ್ದು ಅಂತಾರೆ. ಅದರಿಂದ ಏನಾಗುತ್ತೆ ಅಂತಂದರೆ ಸ್ಕಿನ್ ಹಾಳಾಗುತ್ತೆ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ವಾ? ಒಂದು 2-3 ಚಮಚ ಹಾಲಿಗೆ ಒಂದು ಅರ್ಧ ಚಮಚದಷ್ಟು ಒಳ್ಳೆ ಕ್ವಾಲಿಟಿಯ ಕಡಲೆ ಹಿಟ್ಟು, ತುಂಬ ನೈಸ್ ಆಗಿರುವಂಥ ಕಡಲೆ ಹಿಟ್ಟು ಬರುತ್ತೆ, ಅದನ್ನ ನೀವು ತಗೊಂಡ್ರೆ ತುಂಬ ಒಳ್ಳೆಯದು. ಯಾಕಂತಂದರೆ ಇದನ್ನ ನಾವು ದಿನ ಬಿಟ್ಟು ದಿನ ಮಾಡಿದರೆ ತುಂಬ ಒಳ್ಳೆಯದು. ರೆಗ್ಯುಲರ್ ಆಗಿ ಮಾಡಿದರೂ ತುಂಬ ಒಳ್ಳೆಯದು. ಅಂದರೆ ಡೈಲಿ ನೀವು ಮಾಡ್ಬೋದು. ಡೈಲಿ ಒಂದು ಸಾಯಂಕಾಲದ ಹೊತ್ತಂದರೆ ನಾವು ಸಾಯಂಕಾಲ ಅಥವಾ ಬೆಳಗ್ಗೆ ನೀವು ಯಾವಾಗ ಸ್ನಾನ ಮಾಡ್ತೀರಿ ಅದಕ್ಕಿಂತ ಒಂದು 10 ನಿಮಿಷ ಮುಂಚೆ ಒಂದು 2-3 ಚಮಚ ಹಾಲಿಗೆ ಒಂದು ಕಾಲು ಚಮಚ ಅಥವಾ ಅರ್ಧ ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಲೇಪನ ಮುಖಕ್ಕೆ ಹಚ್ಕೊಂಡು 10 ನಿಮಿಷ ಬಿಟ್ಟು ಅದರಿಂದನೇ ತೊಳೆಯುವಂಥದ್ದು.
ಅದರಿಂದನೇ ಅಂದರೆ ಮುಖನ ಸ್ಕ್ರಬ್ ಮಾಡಿ ತೊಳೆದು ನಾವು ಬೇರೆ ಯಾವುದು ಫೇಸ್ ವಾಶ್ ಅಥವಾ ಸೋಪೆಲ್ಲ ಹಾಕಬೇಕಾಗಿಲ್ಲ. ಅಥವಾ ಮೈಲ್ಡಾಗಿರುವಂಥ ಫೇಸ್ ವಾಶ್ ಇದ್ದರೆ ಯಾವುದನ್ನಾದರೂ ನೀವು ಹಾಕ್ಕೊಂಡು ತೊಳಿಬೋದು. ದಿನ ಒಂದ್ಸರಿ ಈ ಥರ ಮಾಡಿದರೆ ನಿಮ್ಗೆ 2 ವಾರದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಎಂಥ ಡಾರ್ಕ್ ಸ್ಪಾಟ್ ಅಥವಾ ಈ ಮೊಡವೆ ಕಲೆ, ಬಂಗು ಮಾರ್ಕಿದ್ರು ಲೈಟ್ ಆಗ್ತಾ ಹೋಗುತ್ತೆ. ಸ್ಕಿನ್ ತುಂಬ ಲೈಟ್ ಆಗುತ್ತೆ, ಅದು ನಿಮಗೆ ಫೀಲ್ ಆಗುತ್ತೆ. ಮತ್ತು ಇದು ಕಡಲೆ ಹಿಟ್ಟು ಏನು ಮಾಡುತ್ತೆ ಅಂತಂದರೆ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ. ಸ್ಕಿನ್ ತುಂಬ ಕ್ಲಿಯರ್ ಆಗುತ್ತೆ. ತುಂಬ ಜಾಸ್ತಿ ನನ್ನ ಮುಖದಲ್ಲಿ ಮೊಡವೆ ಕಲೆಗಳಿದ್ದಾಗ ನಾನು ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟು, ನಾನು ಮತ್ತೆ ಹೇಳ್ತಾ ಇದ್ದೇನೆ, ನೀವು ಯಾವಾಗಲೂ ವಾರಕ್ಕೆ ಒಂದ್ಸರಿ ನಾನು ಕಡಲೆ ಹಿಟ್ಟಿದ್ದು ಫೇಸ್ ಪ್ಯಾಕ್ ಮಾಡಿ ಹಚ್ತೇನೆ. ಆವಾಗ ಜಾಸ್ತಿ ಕಡಲೆ ಹಿಟ್ಟನ್ನು ಹಾಕೊಂಡು ದಪ್ಪ ಫೇಸ್ ಮಾಡಿ ಹಚ್ತೇನೆ. ಅಷ್ಟು ಹಾಕಬೇಕಾಗಿಲ್ಲ, ಲೈಟಾಗಿ ಸ್ವಲ್ಪನೇ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ಹಾಲಿನ ಜೊತೆ ಹಚ್ಚಿದರೆ ಸ್ಕಿನ್ ತುಂಬ ಕ್ಲಿಯರ್ ಆಗುತ್ತೆ. ನಾನು ಇದಕ್ಕಿಂತ ಮುಂಚೆ ಕೂಡ ತುಂಬ ವಿಡಿಯೋದಲ್ಲಿ ಹೇಳಿದ್ದೇನೆ, ಹಾಲು ಸ್ಕಿನ್ ಕಾಂಪ್ಲೆಕ್ಷನ್ ಇದೆಯಲ್ವಾ, ಸ್ಕಿನ್ ಕಲರನ್ನು ಅಂದರೆ ಲೈಟನ್ ಮಾಡೋಕ್ಕೆ ತುಂಬ ಒಳ್ಳೆಯದು. ಕಡಲೆ ಹಿಟ್ಟು ಡೆಡ್ ಸ್ಕಿನ್ ರಿಮೂವ್ ಮಾಡೋಕ್ಕೆ, ಸ್ಕಿನ್ ವೈಟನ್ ಮಾಡೋಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಸ್ಕಿನ್ ಮಾರ್ಕ್ಗಳದ್ದು, ಮುಖದಲ್ಲಿ ಏನಾದರೂ ಮಾರ್ಕ್ಗಳಿದ್ರೆ, ಕಲೆಗಳಿದ್ರೆ ಅದನ್ನ ಕಮ್ಮಿ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ದಿನ ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಅದ್ಭುತ ರಿಸಲ್ಟ್ ಸಿಗುತ್ತೆ. ಒಂದು ವೇಳೆ ನಿಮ್ಮ ಮುಖದಲ್ಲಿ ವಿಪರೀತವಾಗಿ ಪಿಂಪಲ್ಸ್ ಇದ್ದರೆ, ತುಂಬ ರ್ಯಾಷಸ್ ಇದ್ದರೆ ಆವಾಗ ಟ್ರೈ ಮಾಡಬೇಡಿ. ಇದನ್ನ ನಾನು ಹೇಳ್ತಾ ಇರೋದು ಮುಖದ ಕಲೆಗಳಿಗೆ ಮಾತ್ರ. ಪಿಂಪಲ್ ಜಾಸ್ತಿ ಇದ್ದಾಗ ನೀವು ಯಾವುದೇ ಫೇಸ್ ಪ್ಯಾಕ್ ಅಥವಾ ಏನೇ ಟ್ರೈ ಮಾಡಿದರೂ ಅದು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಯಾಕಂತಂದರೆ ನಾವು ಹೊರಗಡೆಯಿಂದ ಅಪ್ಲೈ ಮಾಡುವಂತಹ ಈ ಕ್ರೀಮ್ ಇರ್ಬೋದು ಅಥವಾ ಫೇಸ್ ಪ್ಯಾಕ್ ಇರ್ಬೋದು, ಅಥವಾ ರ್ಯಾಷಸ್ ಒಳಗಡೆ ಹೋಗಿ ಅದು ಇನ್ಫೆಕ್ಷನ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ತುಂಬ ರ್ಯಾಷಸ್ ಇದ್ದಾಗ, ಮೊಡವೆ ಜಾಸ್ತಿ ಇದ್ದಾಗ ನೀವು ಇದನ್ನೆಲ್ಲ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಡಾಕ್ಟರ್ ಹತ್ರ ಹೋಗಿ ಅಡ್ವೈಸ್ ತಗೊಳ್ಳಿ. ಬರೀ ಸ್ಕಿನ್ನಲ್ಲಿ ಮಾರ್ಕ್ಗಳು ಜಾಸ್ತಿ ಇದೆ, ಬರೀ ಕಲೆಗಳು ಜಾಸ್ತಿ ಇದೆ ಅಂದಾಗ ಇದನ್ನ ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಹಿಂದಿನ ಕಾಲದಿಂದಲೂ ಅಷ್ಟೇ ಕಡಲೆ ಹಿಟ್ಟನ್ನು ಮುಖ ತೊಳಿಲಿಕ್ಕೆ ತುಂಬ ಉಪಯೋಗ ಮಾಡ್ತಾಯಿದ್ರು. ಇದರಿಂದ ಸ್ಕಿನ್ಗೆ ತುಂಬ ಗ್ಲೋ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ಕಿನ್. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ಥರದ ಒಳ್ಳೊಳ್ಳೆಯ ಟಿಪ್ಸ್ಗಳನ್ನು ನಾವು ಹಾಕ್ತಾ ಇರ್ತೇವೆ. Thanks ಎಲ್ರಿಗೂ.